ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ತಾಯಿಯೊಬ್ಬರು ನಾಲ್ಕು ಮಗುವಿಗೆ ಜನ್ಮವನ್ನ ನೀಡಿದ್ದಾರೆ. ಆಸ್ಪತ್ರೆಯ ವರದಿ ಪ್ರಕಾರ ತಾಯಿ ಮತ್ತು ಮಕ್ಕಳು ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ, ಆರೋಗ್ಯಯುತವಾಗಿದ್ದಾರೆ. ಒಂದು ಅಪರೂಪದ ಹೆರಿಗೆಗೆ ಮಂಗಳೂರಿನ ಫಾದರ್ ಮುಲ್ಲರ್ ಆಸ್ಪತ್ರೆ ಸಾಕ್ಷಿ ಆಗಿದೆ. ತೆಲಂಗಾಣ ರಾಜ್ಯದ ತೇಜ ಎನ್ನುವವರ ಪತ್ನಿ ಬಾನೋತ್ ದುರ್ಗಾ ಅವರು ನಾಲ್ಕು ಮಕ್ಕಳಿಗೆ ಜನನವನ್ನ ನೀಡಿದ ಮಹಾತಾಯಿ ಆಗಿದ್ದಾರೆ. ಈ ನಾಲ್ಕು ಮಕ್ಕಳ ಪೈಕಿ ಎರಡು ಗಂಡು ಮಗು, ಎರಡು ಹೆಣ್ಣು ಮಗು. ನಾಲ್ಕು ಮಕ್ಕಳು ಕೂಡ ಈಗ ಆರೋಗ್ಯಯುತವಾಗಿದ್ದಾರೆ. ಇನ್ನು ಮಗುವಿನ ಕೆ ಜಿಯನ್ನು ನಾವು ನೋಡೋದಾದರೆ ಒಂದು ಮಗು one point one K G ಇದೆ, ಇನ್ನೊಂದು ಮಗು one point two K G, ಮತ್ತೊಂದು ಮಗು ಎಂಟುನೂರು ಗ್ರಾಮ್, ಇನ್ನೊಂದು ಮಗು ಒಂಬೈನೂರು ಗ್ರಾಮ್ ತೂಕವನ್ನು ಹೊಂದಿದೆ. ಪ್ರಸವ ಪೂರ್ವ ಜನನ ಆಗಿರೋದ್ರಿಂದ ಸದ್ಯ ಮಕ್ಕಳಿಗೆ ಎನ್ I ಸುವಿನಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಮತ್ತು ಇದೊಂದು ಅಪರೂಪದ ಪ್ರಕರಣ ಯಾಕಂತ ಹೇಳಿದರೆ, ವೈದ್ಯರು ಕೊಟ್ಟಿರುವಂತಹ ಮಾಹಿತಿ ಪ್ರಕಾರ ಏಳು ಲಕ್ಷ ಗರ್ಭಧಾರಣೆಗಳಲ್ಲಿ ಒಂದರಲ್ಲಿ ಮಾತ್ರ ಈ ರೀತಿ ಸಂಭವಿಸುವಂಥದ್ದು. ಎಟ್ ಎ ಟೈಮ್ ನಾಲ್ಕು ಮಗುವಿಗೆ ಜನ್ಮ ಕೊಡುವಂಥದ್ದು. ಏಳು ಲಕ್ಷ ಗರ್ಭಧಾರಣೆಯಲ್ಲಿ ಈಗ ನಾಲ್ಕು ಮಗುವಿಗೆ ಜನನವನ್ನು ಕೊಟ್ಟಿರುವ ಒಂದು ಅಪರೂಪದ ಆ, ಒಂದು ಪ್ರಕರಣ ಫಾದರ್ ಮುಲ್ಲರ್ ಆಸ್ಪತ್ರೆಯಲ್ಲಿ ಆಗಿರುವಂಥದ್ದು. ಏನು ಸ್ತ್ರೀರೋಗ ತಜ್ಞೆಯಾಗಿರುವ ಡಾಕ್ಟರ್ ಜೋಲಿನ್ ಡಿ ಅಲ್ಮೇಡಾ ಈ ಒಂದು ತಾಯಿಗೆ, ಅಂದರೆ ಗರ್ಭಿಣಿಯಾಗಿದ್ದ ಸಂದರ್ಭದಲ್ಲಿ ಅವರಿಗೆ ಪ್ರಸವ ಪೂರ್ವ ಆರೈಕೆಯನ್ನು ಮಾಡಿದ್ದಾರೆ. ಇನ್ನು ಹೆರಿಗೆ ಸಂದರ್ಭ ಆಸ್ಪತ್ರೆಯ ಹೆರಿಗೆ ಮತ್ತು ಮಕ್ಕಳ ವಿಭಾಗದ ವೈದ್ಯಕೀಯ ತಂಡ ಮುತುವರ್ಜಿಯಿಂದ ಕಾರ್ಯವನ್ನು ನಿರ್ವಹಿಸಿ ತಾಯಿ.